ಹರೇ ರಾಮ. ತಸ್ಯೈ ದಿಶೆ ಸತತ ಮಂಜರಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರು ಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ ಕಾಳನುದಯದಿ ಬಿತ್ತೆ ಸಂಜೆಗದು ಪೈರಹುದೆ ಪಾಲುಂಟು ಕಾಲಂಗೆ ನಮ್ಮ ಕೃಷಿಗಳಲ್ಲಿ ವೇಳೆಗಡು ಮರೆತಾತುರದಿ ನಡುಗೆ ಪಕ್ಕಹುದೆ ತಾಳುಮೆಯೇ ಪರಿಪಾಕ ಮಂಕುತಿಮ್ಮ. ಕಗ್ಗದ ಕವಿಯ ವಾಣಿ ಇದು. ಕಾಳನುದಯದಿ ಬಿತ್ತೆ ಸಂಜೆಗದು ಪೈರಹುದೆ. ಬೆಳಗ್ಗೆ ಕಾಳನ್ನು ಬಿತ್ತನೆ ಮಾಡೋದು, ಸಂಜೆಗೆ ಬೆಳೆ ಬರ್ಲಿಕ್ಕೆ ಸಾಧ್ಯ ಇದೆಯಾ? ಹ್ಞೂ ನಾವು ಯಾವಾಗಲೂ ಒಂದು ಉದಾಹರಣೆ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಅಂಗಡಿಯಿಂದ ಕಾಳು ಬೇಳೆ ತೊಗೊಂಡು ಮನೆಗೆ ಹೊರಟಿದ್ದ ಮಧ್ಯಾಹ್ನ ಅಡುಗೆಗೆ ಅಂತ. ಯಾರೋ ಸಿಕ್ಕಿದವರು ಹೇಳಿದ್ರು, ನೀನು ಅಡುಗೆ ಮಾಡ್ಕೊಂಡು ಊಟ ಮಾಡಿದರೆ ಒಂದೇ ಹೊತ್ತಿಗೆ ಮುಗಿದೋಗ್ತದೆ ಅದು, ಅದೇ ನೀನೇನಾದರೂ ಬಿತ್ತನೆ ಮಾಡಿದರೆ ಭಾಳ ಬರ್ತದೆ ಅಂತ. ಒಂದು ದಿನ ಅಲ್ಲ, ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಸಾಕಾಗುವಷ್ಟು ಬೆಳೆ ಬರ್ಬೋದು, ಪೈರು ಬರ್ಬೋದು. ಒಂದೇ ಬಾರಿ ತಿಂದು ಯಾಕೆ ಹಾಳು ಮಾಡ್ತೀಯ ಅಂತ ಯಾರೋ ಬುದ್ಧಿವಾದ ಹೇಳಿದರು. ಮನೆಗೆ ಬಂದವನು ಏನು ಮಾಡಿದಂತೆ ಅಂದರೆ, ಅಡುಗೆ ಮನೆಯಲ್ಲಿ ಒಲೆ ಮೇಲೆ ನೀರಿಟ್ಟ ಸಾಂಬಾರಿಗೆ, ಈ ಕಾಳುಗಳನ್ನು ಹಿತ್ತಲಲ್ಲಿ ಹೋಗಿ ಬಿತ್ತನೆ ಮಾಡಿದ್ನಂತೆ. ಅಡುಗೆ ಮನೆಯಲ್ಲಿ ಒಲೆ ಮೇಲೆ ನೀರಿಟ್ಟಿದ್ದಾನೆ, ಹಿತ್ತಲಲ್ಲಿ ಈ ಕಾಳುಗಳನ್ನು ಬಿತ್ತನೆ ಮಾಡಿದ್ದಾನೆ. ಇವನ ನೀರು ಬಿಸಿಯಾಗೋದ್ರೊಳಗೆ, ಕುದಿಯೋದ್ರೊಳಗೆ ಅದು ಪೈರು ಬರೋಕ್ಕೆ ಸಾಧ್ಯ ಇದೆಯಾ ಹಿತ್ತಲಲ್ಲಿ? ಎಂಥ ಮೂರ್ಖತನ ಅಂತ ಹೇಳ್ತಾರೆ ನೋಡಿ ಅಂತ. ಹಾಗೆ ಅಂಥ ಮೂರ್ಖತನ ನಾವು ಮಾಡ್ತಾ ಇರ್ತೇವೆ ಜೀವನದಲ್ಲಿ ಅಂತ. ಅವಸರಿಸ್ತೇವೆ, ತಾಳ್ಮೆ ಇರೋದಿಲ್ಲ ನಮಗೆ ಎನ್ನುವ ಬಗ್ಗೆ ಈ ಒಂದು ಕಗ್ಗ ಇರ್ತಕ್ಕಂಥದ್ದು. ಪಾಲುಂಟು ಕಾಲಂಗೆ ನಮ್ಮ ಕೃಷಿಗಳಲ್ಲಿ, ಈ ಕೃಷಿಯಲ್ಲಿ ಕಾಲನಿಗೂ ಪಾಲಿದೆ. ನಾವೆಲ್ಲ ಕೃಷಿಕರಿರ್ತಾನೆ. ಈಗ ನಾವು ಒಳ್ಳೆ ಭೂಮಿಯನ್ನು ಅರಸ್ತೇವೆ, ಭೂಮಿಯನ್ನು ಉತ್ತು ಬೀಜವನ್ನು ಬಿತ್ತನೆ ಮಾಡ್ತೇವೆ, ಅದಕ್ಕೆ ಗೊಬ್ಬರ ನೀರು ಹಾಕ್ತೇವೆ, ಬೇಲಿ ಕಟ್ತೇವೆ, ಮತ್ತು ಅದಕ್ಕೇನು ರೋಗಗಳು ಬರದಂತೆ ಏನೆಲ್ಲ ಮಾಡಬೇಕು ಅಂಥದ್ದನ್ನೆಲ್ಲ ಮಾಡ್ತೇವೆ. ಈಗ ಕ್ರಿಮಿ ನಿವಾರಕವೋ ಅಥವಾ ಕ್ರಿಮಿಕೀಟಗಳ ಬಾಧೆ ನಿವಾರಣೆ ಮಾಡೋದಕ್ಕೆ ಇರ್ತಕ್ಕಂಥ ಎಲ್ಲದನ್ನು ಮಾಡ್ತೇವೆ ಅಂತ ಅಂದ್ಕೊಳ್ಳಿ ನೀವು. ಇಷ್ಟು ಮಾತ್ರವೇ ಸಾಕ ಅಂತ ಒಂದು ಬೆಳೆ ಬರೋದಕ್ಕೆ, ಕೃಷಿಗೆ ಫಲ ಬರೋದಕ್ಕೆ ಇದಿಷ್ಟೇ ಸಾಕ ಅಂದರೆ ಸಾಲ ಅಂತ. ಕಾಲವೂ ಒಂದು ಬೇಕು, ಕಾಲವೂ ಒಂದು ಬೇಕು. ಇವತ್ತು ಬಿತ್ತನೆ ಮಾಡಿದರೆ ಯಾವಾಗ ಬೆಳೆ ಬರಬೇಕು, ಯಾವಾಗ ಫಲ ಬರಬೇಕು ಅನ್ನೋದಕ್ಕೆ ಕಾಲ ನಿಯಮ ಒಂದಿದೆ. ಹಾಗಾಗಿ ಕೃಷಿ ಸಲಕರಣೆಗಳ ಪೈಕಿಯಲ್ಲಿ ಬೇಕೇ ಬೇಕಾಗುವಂಥ, ನಾವೆಲ್ಲ ಉಪೇಕ್ಷೆ ಮಾಡಿದಂಥ ಒಂದು ಸಂಗತಿ ಅಂದರೆ ಕಾಲ ಅಂತ. ಇದು ಪ್ರತಿಯೊಂದಕ್ಕೂ ಬೇಕು, ಕೃಷಿಗೆ ಮಾತ್ರ ಅಲ್ಲ, ಜೀವನದ ಕೊಚ್ಚೆಗೂ ಕೂಡ ಬೇಕಾಗುವಂಥದ್ದು ಅಂತ. ಹಾಗಾಗಿ ಯಾವುದೇ ಕಾರ್ಯಕ್ಕೂ ಕಾಲ ಬೇಕು, ಕಾಲಕ್ಕೆ ನಾವು ಕಾಯಬೇಕು ಅಂತ, ಅದೇ ತಾಳ್ಮೆ. ಅದಕ್ಕಿಂತ ಮುಂಚೆ ಯಾವುದು ಕೂಡ ಆಗೋದಿಲ್ಲ, ಆಗೋದ್ರಲ್ಲಿ ಅರ್ಥವೂ ಕೂಡ ಇಲ್ಲ, ಅದು ಹಾಗೆಯೇ ಆಗಲೇಬೇಕು ಅದು ಎನ್ನುವುದು ನಿಯಮ. ಹಾಗಾಗಿ ವೇಳೆ ಗಡು ಮರೆತ ಆತುರದೇ ನಡುಗೆ ಪಕ್ಕ ಹೋದೆ. ಅಡುಗೆ ಬಗ್ಗೆ ಕಗ್ಗದ ಕವಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಒಂದು ವೇಳೆ ಇದೆ, ಈಗ ನೀರು ಕುದೀಲಿಕ್ಕೆ ಎಷ್ಟು ಹೊತ್ತು ಬೇಕು, ಅಥವಾ ಒಂದು ಪಾಯಸ ಆಗಬೇಕು ಅಂದರೆ ಎಷ್ಟು ಸಮಯ ಅದು ಒಲೆ ಮೇಲೆ ಇರಬೇಕು, ಅದು ಇಲ್ಲೊಂದು ಲೆಕ್ಕ ಇದೆ ಒಂದು. ಆ ವೇಳೆ ಗಡುವನ್ನು ಮರೆತು ಆತುರ ಮಾಡಿದರೆ ಅಡುಗೆ ಪಕ್ಕ ಹೋದೆ, ಅಡುಗೆ ಚೆನ್ನಾಗಾಗಲಿಕ್ಕೆ ಸಾಧ್ಯವಾ ಅಂತ. ಈ ಅರಬೆಂದ ಅಕ್ಕಿಯನ್ನು ತಿಂದು ನಾವು ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನೋಡಿ ಅಂತ, ಹಾಗಾಗ್ಬೋದು ಅಂತ. ಹಾಗಾಗಿ ತಾಳ್ಮೆಯೇ ಪರಿಪಾಕ. ಈ ಪಾಕ ಪರಿಪಾಕ ಯಾವುದು ಅಂದರೆ ತಾಳ್ಮೆಯೇ ಇದು ಹೊರತು ಬೇರೆ ಏನೂ ಅಲ್ಲ ಅಂತ. ನಮಗೆ ಒಂದು ಉದಾಹರಣೆ ನೆನಪಾಗ್ತದೆ ಈ ಸಂದರ್ಭದಲ್ಲಿ. ಒಬ್ಬ ವಿಖ್ಯಾತ ಕ್ರೀಡಾಪಟು, ಬಹಳ ಸಾತ್ವಿಕ ಸ್ವಭಾವದ ಬಹಳ ವಿಖ್ಯಾತ ಸಜ್ಜನ ಕ್ರೀಡಾಪಟು ಒಬ್ಬ ಈ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಬಹಳ ಮೇಲಕ್ಕೇರಿದ್ದಾರೆ ಅವರು ತಮ್ಮ ಕ್ಷೇತ್ರದಲ್ಲಿ. ಚೀನಿ ಬಿದಿರಿನ ಉದಾಹರಣೆ ಅದು. ಬಿದಿರಿನ ಜಾತಿಯಲ್ಲಿ ಚೀನಾ ದೇಶದ ಬಿದಿರು ಬಹಳ ವಿಶೇಷವಾಗಿರ್ತಕ್ಕಂಥ ಬಿದಿರು ಅದು. ಅದರ ಉದಾಹರಣೆ ಕೊಡ್ತಾರೆ ಅವರು. ಅವ್ರೇನು ಹೇಳ್ತಾರೆ ಅಂದರೆ, ನೀವು ಚೀನಾ ಚೀನಿ ಬಿದಿರಿನ ಬೀಜವನ್ನು ತಂದು ಬಿತ್ತನೆ ಮಾಡಿದರೆ ಅದು ಕೂಡಲೇ ಮೊಳಕೆ ಬರೋದಿಲ್ಲ ಅಂತ. ಆ ದಿವಸ ಬರೋದೇ, ಕೆಲವೆಲ್ಲ ಆ ದಿವಸಕ್ಕೆ ಬರ್ಬೋದು, ಮರುದಿನಕ್ಕೆ ಬರ್ಬೋದು. ಆದರೆ ಇದು ಹಾಗಲ್ಲ ಅಂತ. ಆ ದಿನಕ್ಕೆ ಬರೋದಿಲ್ಲ, ಮರುದಿನಕ್ಕೆ ಬರೋದಿಲ್ಲ, ಮುಂದಿನ ವಾರವೂ ಕೂಡ ಇಲ್ಲ, ಒಂದು ತಿಂಗಳು ಕಳೆದ್ರೂ ಕೂಡ ಮೊಳಕೆ ಬರೋದಿಲ್ವಂಥದ್ದು. ಒಂದು ಇಡೀ ತಿಂಗಳು ಕಳೆದ್ರೂ ಮೊಳಕೆ ಬರೋದಿಲ್ಲ, ಒಂದು ವರ್ಷದಲ್ಲಿ ಕೂಡ ಮೊಳಕೆ ಬರೋದಿಲ್ಲ ಅಂತ. ಆ ಬೀಜವನ್ನು ಬಿತ್ತನೆ ಮಾಡಿ ಇಡೀ ಹನ್ನೆರಡು ತಿಂಗಳು ಕಳೆದ್ರೂ ಕೂಡ ಮೊಳಕೆ ಬರೋದಿಲ್ವಂಥದ್ದು. ಮತ್ತು ಮೊಳಕೆ ಯಾವಾಗ ಬರ್ತದೆ? ಐದು ವರ್ಷಗಳ ಬಳಿಕ ಅಂತ. ಮೊಳಕೆ ಬರೋದಕ್ಕೆ, ಭೂಮಿಯಿಂದ ಅದು ಹೊರಗೆ ಬರೋದಕ್ಕೆ ಐದು ವರ್ಷ ಬೇಕು ಅಂತ. ಬಂದ ಮೇಲಿನ ಕಥೆ ಇನ್ನೂ ಸ್ವಾರಸ್ಯಕರವಾಗಿದೆ. ಮೊಳಕೆ ಒಂದು ಸರ್ತಿ ಬಂದ ಮೇಲೆ, ಅದು ಭೂಮಿಯಿಂದ ಹೊರಗೆ ಒಂದು ಸರ್ತಿ ಚಿಗುರು ಕಂಡ ಮೇಲೆ ಆರು ವಾರಗಳಲ್ಲಿ ತೊಂಬತ್ತು ಅಡಿ ಬೆಳೀತದಂತೆ. ತೊಂಬತ್ತು ಅಡಿ ಆರು ವಾರದಲ್ಲಿ. ಒಂದು ದಿನಕ್ಕೆ ಮೂವತ್ತೊಂಬತ್ತು ಇಂಚು ಬೆಳೀತದೆ ಅದು ಅಂತ. ಒಂದು ದಿನಕ್ಕೆ ಮೂವತ್ತೊಂಬತ್ತು ಇಂಚು ಅಂದರೆ ಮೂರು ಕಾಲಡಿ ಒಂದು ದಿನಕ್ಕೆ ಬೆಳೀತದೆ ಅದು ಅಂತ. ಆರು ವಾರದಲ್ಲಿ ಅದು ವಿಶ್ವರೂಪವನ್ನು ತಾಳ್ತದೆ ಅದು ಅಂತ. ಹಾಗಾದರೆ ಈ ಐದು ವರ್ಷದ ಸುಪ್ತಾವಸ್ಥೆಯಲ್ಲಿ ಏನು ಮಾಡ್ತಾ ಇತ್ತದು? ಆ ಬಿದಿರು, ಚೀನ ಬಿದಿರಿನ ಬೀಜ ಐದು ವರ್ಷ ಭೂಮಿ ಒಳಗೆ ಏನು ಮಾಡ್ತಾ ಇತ್ತು ಅಂತಂದರೆ ಬೇರುಗಳನ್ನು ಹರಡ್ತಾ ಇತ್ತು.
ಐದು ವರ್ಷ ಬೇರುಗಳ ವಿಕಾಸ. ಯಾಕೆಂದರೆ ಆರು ವಾರದಲ್ಲಿ ತೊಂಬತ್ತಡಿ ಬೆಳೆದಾಗ ಆ ತೊಂಬತ್ತಡಿ ಎತ್ತರದ ಆ ಒಂದು ರಾಶಿಯನ್ನು ಹಿಡಿದಿಡುವ ಶಕ್ತಿ ಬೇಕಲ್ಲ ಬೇರಿಗೆ, ಸಣ್ಣ ಪುಟ್ಟ ಬೇರಿಗೆ ಸಾಧ್ಯವೇ ಇಲ್ಲ ಅಂತ. ಐದು ವರ್ಷ ಅಗಲ ಆಳ ಬೇರು ಬೆಳೆದ ಮೇಲೆ ಅಂತಹ ಒಂದು ಅದ್ಭುತ ವಿಕಾಸ ಅಷ್ಟು ಬೇಗ ಅದು ಬೆಳೆದು ನಿಂತಾಗ ಅದನ್ನು ಹಿಡಿದಿಡುವ ಶಕ್ತಿ ಬೇರಿಗಿರ್ತದೆ. ಹಾಗಾಗಿ ಬೇರನ್ನು ಮೊದಲು ನೆಲದೊಳಗೆ ಆಳವಾಗಿ ಅಗಲವಾಗಿ ಬೆಳೆಸಿಕೊಂಡು ಆಮೇಲೆ ಅದು ಹೊರಗೆ ಬರ್ತಕ್ಕಂಥದ್ದು ಸುಪ್ತಾವಸ್ಥೆಯಲ್ಲಿ ಅದು ಹಾಗಿರ್ತದೆ ಅಂತ. ಹಾಗೆ ನಮಗೆ ತಾಳ್ಮೆ ಕಡಿಮೆ ಇದ್ದರೆ ನಾವು ಬೀಜ ಹಾಕಿ ಒಂದು ಒಂದು ದಿನ ಒಂದು ದಿನಕ್ಕೆ ಬರಲಿಲ್ಲ, ಅದು ಬಗದು ನೋಡೋದು ಒಂದು ಸರ್ತಿ ಏನಾಯಿತು ಅಂತದ್ದು, ಮತ್ತೆ ಮುಚ್ಚೋದು. ಒಂದು ವಾರ ಕಳೆದು ಮತ್ತು ಬರಲಿಲ್ಲ, ಮತ್ತೊಂದು ಸರ್ತಿ ಬಗದು ನೋಡೋದು, ತೆಗೆದು ನೋಡಿ ಮತ್ತೆ ಮುಚ್ಚೋದು, ಮತ್ತೆ ಅದನ್ನು ಭೂಮಿಲಿ ಹಾಕಿ ಮುಚ್ಚೋದು. ಹೀಗೆ ಮಾಡ್ತಾ ಇದ್ದರೆ ಶತವರ್ಷಕ್ಕೂ ಬರೋದಿಲ್ಲ ಅದು, ಎಷ್ಟು ಕಾಲಕ್ಕೂ ಬರೋದಿಲ್ಲ ಅಂತ. ತಾಳ್ಮೆ ಬೇಕು ಅಂತ, ತಾಳ್ಮೆ ಇಲ್ಲದೆ ಆಗೋದಿಲ್ಲ ಅಂತ. ಹಾಗಾಗಿ ತಾಳುಮೆಯೇ ಪರಿಪಾಕ ಅಂತ. ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಒಂದು ಮಾತಿದೆ, God's denials, God's delays are not denials ಅಂತ. ಅಂದರೆ ದೇವರು ತಡ ಮಾಡಿದಾಗ ನಮಗೆ ಇಲ್ಲ ಅಂತ ಅನ್ನಿಸ್ತದೆ, ನಿಜವಾಗಿ ಇಲ್ಲ ಅಂತ ಮಾಡ್ತಾ ಇರೋದಲ್ಲ, ಅದು ಸಮಯಾವಕಾಶ ಬೇಕು ಅದಕ್ಕೆ ಅನ್ನೋ ಒಂದೇ ಅರ್ಥ ಅದಕ್ಕೆ ಅಂತ. ಹಾಗಾಗಿ ತಾಳ್ಮೆಯ ಪಾಠವನ್ನು ನಾವು ಕಲಿಬೇಕು ಎಂಬುದು ಇದರ ಒಂದು ತಾತ್ಪರ್ಯ, ಒಂದು ಸಂದೇಶ. ಒಂದೆರಡು ಕಥೆಗಳು ಕೂಡ ನೆನಪಾಗ್ತವೆ ನಮಗೆ ಈ ಸಂದರ್ಭದಲ್ಲಿ. ಒಂದು ನಾವು ಆವಾಗ ಆಗಾಗ ನೆನಪು ಮಾಡ್ಕೊಳ್ತಾ ಇರ್ತಕ್ಕಂಥ ಒಂದು ಕಥೆ ಅದು. ಅದೇನೆಂದರೆ, ರಾಜನಿಗೆ ಬಹಳ ಕಾಲದ ನಂತರ ಒಂದು ಮಗಳು ಹುಟ್ಟಿದ್ಲು, ಹೆಣ್ಮಗು ಹುಟ್ಟಿತು. ಬಹಳ ಕುತೂಹಲದಿಂದ ರಾಜ ಮಗುವನ್ನು ನೋಡ್ಲಿಕ್ಕೆ ಹೋಗ್ತಾನೆ. ಆ ಮಗುವಿಗೆ ಹಲ್ಲು ಇಲ್ಲ, ಕೂದಲು ಇಲ್ಲ, ಬೊಚ್ಚು ಬಾಯಿ, ಬಕ್ಕ ತಲೆ ಮಗುವಿಗೆ. ರಾಜನಿಗೆ ಬುದ್ಧಿ ಕಡಿಮೆ, ತಿಳುವಳಿಕೆ ಕಡಿಮೆ. ರಾಜನಿಗೆ ಮಗು ನೋಡಿ ಬೇಜಾರಾಗ್ಬಿಡ್ತಂತೆ. ಏನಿದು ಒಂದು ಸುಂದರವಾದ ಹೆಣ್ಣು ಶಿಶು ಅಂದ್ಕೊಂಡು ಬಂದು ನೋಡಿದರೆ ಇದು ಬೊಚ್ಚು ಬಾಯಿ, ಬೊಕ್ಕ ತಲೆ, ಇದು ವಿಕಾರ ಇದು ಅಂತ. ರಾಜ ಒಂದು ತೀರ್ಮಾನಕ್ಕೆ ಬಂದಂತ, ಅದಕ್ಕೆ ಏನೋ ರೋಗ ಬಂದಿದೆ ಅಂತ, ಆ ಮಗುವಿಗೆ ಅಂತ ಕಾಯಿಲೆ ಬಂದಿದೆ, ಹಾಗಾಗಿ ಅದು ಆ ರೀತಿ ಇದೆ. ಇಲ್ಲಿ ಹೆಣ್ಮಕ್ಳೆಲ್ಲ ಯಾವ ರೀತಿ ಇರ್ತಾರೆ, ಇದು ಈ ರೀತಿ ಇದೆಯಲ್ಲ ಅಂತ. ರಾಜ ವೈದ್ಯರನ್ನು ಕರೆದು ಹೇಳಿದಂತೆ, ದೊರೆ, ಇದು ಕೂಡಲೇ ಇದಕ್ಕೆ ಕೂದಲು ಮತ್ತು ಇದು ಹಲ್ಲು ಬರೋ ಹಾಗೆ ಮಾಡದೇ ಇದ್ದರೆ ನಿನಗೆ ತಲೆದಂಡ ಅಂತ. ಪಾಪ ಎಲ್ಲಿಗೆ ಹೋಗಬೇಕು ಒಂದು ರಾಜವೈದ್ಯ? ಹಲ್ಲು ಕೂದಲು ಬರೋದು ಹೇಗೆ ಎಷ್ಟು ಬೇಗ, ಅಥವಾ ಬರೋದಾದರೂ ಅದ್ರ ಪಾಡಿಗೆ ಅದು ಬರಬೇಕಲ್ವ ಅಂತ ಏನು ಮಾಡೋದಕ್ಕೆ ಗೊತ್ತಾಗಲಿಲ್ಲ. ರಾಜ ತನ್ನ ಗುರು ರಾಜ ವೈದ್ಯ ತನ್ನ ಗುರುಗಳ ಬಳಿ ಹೋಗ್ತಾನೆ. ಹಳೆ ವೈದ್ಯರವರು, ವಯಸ್ಸಾದವರು, ಭಾಳ ತಿಳುವಳಿಕತ್ರು, ಅವರ ಬಳಿ ಹೋಗಿ ನನ್ನ ತಲೆ ಉಳಿಸ್ಕೊಡಿ ಅಂತ. ಏನಪ್ಪ ಅಂದರೆ ಕತೆ ಹೀಗೆ ಅಂತ ಗೊತ್ತಾಯಿತು. ಅದಕ್ಕೆ ಗುರುಗಳು ಹೇಳಿದ್ರಂತೆ, ನಾನೇ ಬರ್ತೇನೆ ಆಸ್ಥಾನಕ್ಕೆ, ರಾಜನಿಗೆ ಹೇಗೆ ಬುದ್ಧಿ ಹೇಳಬೇಕು ನಾನು ಬುದ್ಧಿ ಹೇಳ್ತೇನೆ, ಯೋಚನೆ ಮಾಡಬೇಡ ಅಂಥೇಳಿ. ಮರುದಿನ ಬೆಳಗ್ಗೆ ಆಸ್ಥಾನಕ್ಕೆ ಆ ವೈ ರಾಜವೈದ್ಯರ ಗುರುಗಳೇ ಬರ್ತಾರೆ.
ರಾಜವೈದ್ಯರು ಹೇಳ್ತಾರೆ, ಅದು ನಾನೆಲ್ಲ ಬಹಳ ಸಣ್ಣವನು ಈ ವಿಷಯಕ್ಕೆ, ನಮ್ಮ ಗುರುಗಳು ಇದನ್ನು ಈ ಕಾಯಿಲೆ ಗುಣ ಮಾಡಿಕೊಡ್ತಾರೆ, ಅವರು ಬಂದಿದ್ದಾರೆ ಅಂತ. ರಾಜ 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 ರಾಜವೈದ್ಯರ ಗುರುಗಳನ್ನು ಕೇಳಿದಂತೆ, ನೀವು ಗುಣ ಮಾಡ್ತೀರಾ ಈ ಕಾಯಿಲೆಯನ್ನು ಅಂತ. ಖಂಡಿತ ಗುಣ ಮಾಡ್ತೀರಿ, ಯೋಚನೆ ಬೇಡ. ಆದರೆ ಮಗುವನ್ನು ನನ್ನ ವಶಕ್ಕೆ ಕೊಡಬೇಕು ಮತ್ತು ನನಗೊಂದಷ್ಟು ಸಮಯ ಕೊಡಬೇಕು. ಈಗ ನೀವು ಅವಸರ ಮಾಡಿದ್ರೆ ಪ್ರಯೋಜನ ಇಲ್ಲ, ಸಮಯ ಕೊಡಬೇಕು, ಮಗುವನ್ನು ನನ್ನ ನನ್ನ ವಶಕ್ಕೆ ಕೊಡಬೇಕು ಅಂತ. ರಾಜ ಒಪ್ಕೊಂಡ. ಒಟ್ಟವನಿಗೆ ವಿಕಾರ ಸರಿಯಾದರೆ ಸಾಕು ಅಂತ ಆಗ್ಬಿಟ್ಟು. ನಿಜವಾಗಿ ಸುಂದರವೇ ಅದು, ವಿಕಾರ ಅಲ್ಲ, ಮಗುವಿಗೆ ಬಹಳ ಸೌಂದರ್ಯ ಅದು. ಹುಟ್ಟುವಾಗಲೇ ಮಗುವಿಗೆ ಹಲ್ಲು ಕೂದಲು ಎಲ್ಲ ಇದ್ದು ಬಿಟ್ಟರೆ ಅದು ರಾಕ್ಷಸರು ರಾಕ್ಷಸರ ಹುಟ್ಟು ಅಂತ ಹೇಳ್ತಾರೆ ಹೊರತು ಮನುಷ್ಯರ ಹುಟ್ಟಲ್ಲ ಅದು. ಹಾಗಾಗಿ ಚಂದ ಅದು. ರಾಕ್ಷಸ ಜಾತಿಯಲ್ಲಿ ಹಾಗಂತೆ, ಹುಟ್ಟುವಾಗ ತಾಯಿಯ ವಯಸ್ಸು ಬರ್ತದೆ ಅಂತ ಶಿಶುವಿಗೆ ಅಂತ. ಅದೇನು ಚಂದ ಹೇಳಿದ್ದು, ಹುಟ್ಟುವಾಗ ತಾಯಿಗೆ ಎಷ್ಟು ವಯಸ್ಸು ಆ ವಯಸ್ಸಿನ ಬೆಳವಣಿಗೆ ಹುಟ್ಟುವಾಗಲೇ ಆಗ್ತದಂತೆ ಅದಕ್ಕೆ ಮಗುವಿಗೆ ಅಂತ. ನಾವು ಮನುಷ್ಯರಲ್ವಾ ಅಂತ. ಸರಿ, ಈ ರಾಜ ಒಪ್ಪಿ ರಾಜವೈದ್ಯರ ಗುರುಗಳ ಹಸ್ತದಲ್ಲಿ ಮಗುವನ್ನು ಕೊಡ್ತಾನೆ. ಹನ್ನೆರಡು ವರ್ಷ ಕಳೆದು ಕರ್ಕೊಂಡ್ಬರ್ತಾರೆ ಮಗುವನ್ನು ರಾಜವೈದ್ಯರು ರಾಜನ ಬಳಿ. ನೋಡಿದರೆ ತುಂಬ ಸುಂದರವಾದ ಹುಡುಗಿ, ಉದ್ದ ಕೂದಲು ಇದೆ, ಒಳ್ಳೆ ದಾಳಿಂಬೆಯ ದಂತಪಂಕ್ತಿ ಇದೆ, ಬಹಳ ಚಂದದಲ್ಲಿದ್ದೆ ಮಗು ಅಂತ. ರಾಜನಿಗೆ ಅದ್ಭುತ ಅನಿಸ್ಬಿಡ್ತು, ಹಾಗಿತ್ತಲ್ಲ ಹೀಗಾಗ್ಬಿಟ್ಟಿದೆಯಲ್ಲ, ಹೇಗಾಯ್ತು ಇದು ಅಂತ. ಅವ್ರನ್ನ ಕೇಳ್ತಾನೆ, ನೀವು ಏನು ಔಷಧ ಕೊಟ್ರಿ ಇದಕ್ಕೆ, ಈ ಮಗುವಿಗೆ, ಈ ಹಲ್ಲು ಮತ್ತು ಕೂದಲು ಬರೋ ಹಾಗೆ ಮಾಡೋದಕ್ಕೆ ಏನು ಔಷಧ ಕೊಟ್ರಿ ಅಂತ. ಅದಕ್ಕೆ ಗುರುಗಳು ಹೇಳಿದ್ರಂತೆ, ಅದಕ್ಕೆ ಕಾಲ ಅಂತ ಹೆಸರು ಆ ಔಷಧಕ್ಕೆ ಅಂತ. ಕಾಲ ಅಂತ. ಹೊಟ್ಟೆಗೆ ಕೊಟ್ಟಿದ್ದು ಊಟ ಅಷ್ಟೆ, ಬೇರೇನಿಲ್ಲ. ಆದರೆ ಅಷ್ಟು ಸಮಯ ಬೇಕು ಅದಕ್ಕೆ ಅಂತ. ಹಾಗಾಗಿ ಅಷ್ಟು ತಾಳ್ಮೆ ಕೊಡಬೇಕು ಅಂತ. ಹುಟ್ಟಿದ ಕೂಡಲೇ ನಾವು ನಿರೀಕ್ಷೆ ಮಾಡಬಾರ್ದು, ಕೂದಲು ಬರಬೇಕು ಹಲ್ಲು ಬರಬೇಕು ಅಂತ ನಿರೀಕ್ಷೆ ಮಾಡಬಾರ್ದು ನಾವು ಎನ್ನುವುದು ಆ ಒಂದು ಕಥೆಯ ಒಂದು ತಾತ್ಪರ್ಯ. ಹಾಗಾಗಿ ಕಾಲ ಬೇಕು ಮತ್ತು ಕಾಲಕ್ಕಾಗಿ ನಾವು ಕಾಯಬೇಕು, ಇದು ಎರಡೂ ಸಂಗತಿ ಇದ್ದೇ ಇದೆ ಅಂತ. ಇದನ್ನು ನಾವು ಮರಿಬಾರ್ದು ಜೀವನದಲ್ಲಿ ಅಂತ. ಕೊಟ್ಟ ಕೊನೆಯದಾಗಿ ಒಂದು ಉದಾಹರಣೆ ಕೊಟ್ಟು ನಾವು ಇದನ್ನು ಇವತ್ತಿನ ಸಂದೇಶವನ್ನು ಪೂರ್ಣ ಮಾಡ್ತೇವೆ. ಅದೇನು ಅಂದರೆ, ಈಗ ಕೆಲವು ಸಾರಿ ಅವಸರ ಮಾಡಿ ತೀರ್ಮಾನಕ್ಕೆ ಬಂದರೆ ಏನಾಗ್ಬೋದು ಅಂತ ಭಾಳ ಸುಲಭದ ಉದಾಹರಣೆ ಕೊಡ್ತಾ ಇದೆ ಒಂದು. ನಮ್ಮ ಜೀವನದಲ್ಲಿ ನಿತ್ಯ ನಿತ್ಯ ಇಂಥ ಘಟನೆಗಳು ನಡೀತಾನೆ ಇರ್ತವೆ. ತುಂಬ ಸುಲಭದ್ದು. ತೀರ್ಮಾನ ಮಾಡಬೇಕಾದ್ರೆ ಯಾಕೆ ನಾವು ಅವಸರ ಮಾಡಬಾರ್ದು? ಅದರಲ್ಲಿಯೂ ಕೂಡ ಮುಖ್ಯವಾಗಿ ಒಂದು ನಿಶ್ಚಯಕ್ಕೆ ಬರಬೇಕಾದ್ರೆ, ಒಂದು ವ್ಯಕ್ತಿ ಬಗ್ಗೆ ಒಂದು ತೀರ್ಮಾನಕ್ಕೆ ಬರಬೇಕಾದ್ರೆ, ಕೆಲವು ಸಾರಿ ಒಂದು ವ್ಯಕ್ತಿ ಬಗ್ಗೆ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೇವೆ. ಒಳ್ಳೆಯವನು, ಕೆಟ್ಟವನು, ಬುದ್ಧಿವಂತ, ದಡ್ಡ, ಸುಂದರ, ಕುರೂಪ, ಬಹಳ ಬೇಗ ತೀರ್ಮಾನಕ್ಕೆ ಬರ್ತೇವೆ. ಆದರೆ ಹಾಗೆ ತೀರ್ಮಾನಕ್ಕೆ ಯಾವುದೇ ವಿಷಯದ ಬಗ್ಗೆ ಕೂಡ ತೀರ್ಮಾನಕ್ಕೆ ಬರುವಾಗ ಅವಸರ ಮಾಡಬಾರ್ದು. ಎಲ್ಲ ಆಯಾಮಗಳಿಂದ ಚಿಂತನೆ ಮಾಡಬೇಕು. ಅದರಲ್ಲಿ ಒಂದು ವ್ಯಕ್ತಿಯ ಬಗ್ಗೆ ಒಂದು ಅಭಿಪ್ರಾಯಕ್ಕೆ ಬರೋದಾದರೆ ಖಂಡಿತ ಅವಸರ ಮಾಡಬಾರ್ದು. ಒಂದಕ್ಕೆ ಹತ್ತು ಬಾರಿ ನಾವು ಅದನ್ನು ಪರಾಮರ್ಶಿಸಬೇಕು ಎಂಬುದು ಈ ಒಂದು ಸಣ್ಣ ಉದಾಹರಣೆಯ ಒಂದು ತಾತ್ಪರ್ಯ. ಆ ಉದಾಹರಣೆ ಈ ರೀತಿ ಇದೆ. ಒಂದು ತಂದೆ ಮತ್ತು ಮಗಳು ಉದ್ಯಾನವನದಲ್ಲಿ ಆಟ ಆಡ್ತಾ ಇದ್ರಂತೆ. ಮಗಳು ಬಹಳ ಚಿಕ್ಕವಳು.
ಒಂದು ಐದಾರು ವರ್ಷದ ಮಗು ಅಂತ ಅಂದ್ಕೊಳ್ಳಿ ನೀವು. ಅದರ ತಂದೆ ಉದ್ಯಾನವನದಲ್ಲಿ ಇಬ್ಬರು ಕೂಡ ಆಟವಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಯಾರೋ ಸೇಬು ಹಣ್ಣು ಮಾರ್ತಾ ಬಂದ್ರಂತೆ ಅಲ್ಲಿ. ಮಗು ಸೇಬು ಹಣ್ಣನ್ನು ಅಪೇಕ್ಷೆ ಪಡ್ತು. ತಂದೆ ಸ್ವಲ್ಪ ದುಡ್ಡು ತೊಗೊಂಬಂದಿದ್ದ, ಜಾಸ್ತಿ ದುಡ್ಡು ತೊಗೊಂಬಂದಿರಲಿಲ್ಲ. ಎರಡು ಸೇಬು ಹಣ್ಣು ಬಂತು ಆ ದುಡ್ಡಿಗೆ. ಎರಡು ಸೇಬು ಹಣ್ಣು ತಗೊಂಡು ಮಗು ಕೈಲಿ ಕೊಟ್ಟನಂತೆ. ಮಗು ಬಲಗೈಯಲ್ಲೊಂದು ಎಡಗೈಯಲ್ಲೊಂದು ಸೇಬು ಹಣ್ಣು ಹಿಡ್ಕೊಂಡಿದೆ. ಖುಷಿಯಾಗಿದೆ ಭಾಳ ಮಗುವಿಗೆ ಸೇಬು ಹಣ್ಣು ಸಿಕ್ಕಿದೆ ಅಂತ. ತುಂಬ ನಗು ಮುಖದಲ್ಲಿದೆ ಮಗು. ತಂದೆಗೊಂದು ಜಿಜ್ಞಾಸೆ ಮೂಡುತ್ತಂತೆ, ನಾನು ಕೇಳಿದ್ರೆ ಕೊಡ್ತದ ಮಗು ಸೇಬು ಹಣ್ಣು ನನಗೆ ಅಂತ ಒಂದು ಜಿಜ್ಞಾಸೆ ಬಂತು ತಂದೆಗೆ. ತಂದೆ ಮಗುವನ್ನು ಕೇಳ್ತಾನೆ, ಮಗಳೇ ಒಂದು ಸೇಬು ಹಣ್ಣು ನನಗೆ ಕೊಡ್ತೀಯಾ, ಎರಡು ಇದೆಯಲ್ಲ ನಿನ್ನ ಕೈಯಲ್ಲಿ, ಎಡಗೈಯಲ್ಲೊಂದು ಬಲಗೈಯಲ್ಲೊಂದು ಎರಡಿದೆಯಲ್ಲ, ಒಂದು ಹಣ್ಣನ್ನು ನನಗೆ ಕೊಡ್ತೀಯಾ ನಿಮ್ಮ ಅಪ್ಪನಿಗೆ ಕೊಡ್ತೀಯಾ ಎಂಬುದಾಗಿ ತಂದೆ ಕೈ ಚಾಚಿದ. ಆ ಮಗು ಏನು ಮಾಡ್ತಂತೆ, ಸರಕ್ಕನೆ ಒಂದು ಹಣ್ಣನ್ನು ಕಚ್ಚಿ ಸ್ವಲ್ಪ ತಿಂದಿತ್ತಂತೆ. ಎರಡು ಹಣ್ಣಲ್ಲಿ ಒಂದು ಹಣ್ಣನ್ನು ಒಂದು ಹಣ್ಣಿಗೆ ಬಾಯಿ ಹಾಕಿ ಕೂಡಲೇ ಸ್ವಲ್ಪ ತಿಂದ್ಬಿಡ್ತು ಅಂತ. ತಂದೆ ನೋಡ ನೋಡ್ತಾ ಇದ್ದಂತೆ ಇನ್ನೊಂದು ಹಣ್ಣಿಗೂ ಬಾಯಿ ಹಾಕಿ ಅದನ್ನು ಸ್ವಲ್ಪ ತಿಂದ್ಬಿಡ್ತು ಅಂತ. ಎರಡೂ ಹಣ್ಣಿಗೂ ಬಾಯಿ ಹಾಕಿ ಸ್ವಲ್ಪ ಸ್ವಲ್ಪ ತಿಂದಿದೆ. ಒಂದು ಬಾಯಿ ಒಂದು ತುತ್ತು ಅಂತ ಹೇಳ್ತಾರಲ್ಲ, ಅಷ್ಟು ತಿಂದಿದೆ ಅದು. ತಂದೆಗೆ ಬೇಜಾರಾಯಿತು, ತಾನೆಲ್ಲಿ ತಪ್ಪಿದೆ, ಈ ಮಗುವಿಗೆ ನಾನು ಒಳ್ಳೆ ಸಂಸ್ಕಾರ ಕೊಡಲಿಲ್ವಲ್ಲ, ಈ ಮಗು ಯಾಕೆ ಈ ಥರ ಸ್ವಾರ್ಥಿ ಆಯಿತು, ಹೆತ್ತ ತಂದೆ ಎಲ್ಲವೂ ನಾನೇ ಆಗಿದ್ದೇನೆ ಮಗುವಿಗೆ, ನಾನೊಂದು ಮಾತು ಕೇಳಿದರೆ ಮಗು ಕೊಡಲಿಕ್ಕೆ ಮನಸ್ಸು ಮಾಡಲಿಲ್ವಲ್ಲ ಹಣ್ಣನ್ನು ಅಂತ ಒಂದು ಸಾರಿ ಬೇಜಾರಾಯಿತು. ಇನ್ನೊಂದು ಸಾರಿ ಅವನೊಳಗೆ ಅವನು ಸಮಾಧಾನ ಮಾಡ್ಕೊಳ್ತಾನೆ, ಅಲ್ಲ ಇದು ಭಾಳ ಸಣ್ಣ ವಯಸ್ಸು, ಇನ್ನೂ ತಿಳುವಳಿಕೆ ಬಂದಿಲ್ಲ, ನಾನೇ ಸ್ವಲ್ಪ ಗಡಿಬಿಡಿ ಮಾಡ್ತಾ ಇದ್ದೇನೆ ಏನೋ ಅಂತಲೂ ಒಂದು ಸರಿ ಅನ್ನಿಸ್ತು. ಅಂತೂ ಆವರೆಗೆ ಆ ತಂದೆಯ ಮುಖದ ಮೇಲಿದ್ದ ನಗು ಮಾಯವಾಯಿತು. ಸ್ವಲ್ಪ ಸಣ್ಣಕ್ಕೆ ವಿಷಾದ ಆ ತಂದೆಯನ್ನು ಆವರಿಸ್ತು ಅಂತ. ಅಷ್ಟೊತ್ತಿಗೆ ಆ ಮಗು ಎರಡರಲ್ಲಿ ಒಂದು ಹಣ್ಣನ್ನು ತಂದೆಗೆ ತಂದೆ ಕೈಯಲ್ಲಿ ಕೊಟ್ಟು ಹೇಳ್ತಂತೆ, ಅಪ್ಪ ಈ ಹಣ್ಣು ಹೆಚ್ಚು ಸಿಹಿ ಇದೆ ಅಂತ ತಗೋ ಅಂತ. ಆ ಮಗು ಮಾಡಿದ್ದೇನು ನಿಜವಾಗಿ ಶಬರಿಯ ಕೆಲಸ ಮಾಡಿದ್ದದು ಅಂತ. ತಂದೆಗೆ ಕೊಡಬೇಕು ಅಂದರೆ ಯಾವ ಹಣ್ಣು ಹೆಚ್ಚು ರುಚಿ ಇದೆಯೋ, ಯಾವ ಹಣ್ಣು ಹೆಚ್ಚು ಸಿಹಿ ಇದೆಯೋ ಅದು ತಂದೆಗಿರಲಿ ಎಂಬ ಭಾವ ಮಗುವಿಗಿದ್ದಿದ್ದು. ತಂದೆಗೆ ಬಂದ ಭಾವ ಏನು? ಈ ಮಗು ಸ್ವಾರ್ಥಿ, ಎರಡಿದೆ, ನಾನೇ ಕೊಡಿಸಿದ್ದು ಎರಡು ಸೇಬು ಹಣ್ಣಿದೆ, ಒಂದು ಕೊಡು ಅಂದ್ರೂ ಕೊಡೋದಿಲ್ಲ ಎನ್ನುವ ಹಾಗೆ ತಂದೆಗೆ ಅನ್ಸಿರ್ತಕ್ಕಂಥದ್ದು. ಒಂದು ಚೂರು ಕಾದರೆ ಅಂತ, ಒಂದು ಎರಡು ನಿಮಿಷ ಕಾದರೆ ನೋಡಿ ಎಂಥ ಪರಿಣಾಮ ಇದೆ, ಎಂಥ ಫಲಿತಾಂಶ ಇದೆ ಅಂತ. ಹೀಗಾಗ್ತದೆ ಜೀವನದಲ್ಲಿ. ಎಷ್ಟೋ ಬಾರಿ ನಾವು ಗಡಿಬಿಡಿ ಮಾಡಿ ಒಬ್ಬರ ಬಗ್ಗೆ ತೀರ್ಮಾನಕ್ಕೆ ಬರ್ತೇವೆ. ಎಷ್ಟೆಲ್ಲ ಕಲಹಗಳಾಗ್ತವೆ, ಎಷ್ಟೆಲ್ಲ ಯುದ್ಧಗಳಾಗ್ತವೆ, ಇಲ್ಲಿ ಹೀಗೆ ಆಗೋದು. ಹತ್ತರಲ್ಲಿ ಒಂಬತ್ತು ಹೀಗೆ ಆಗೋದು ಅಂತ ತಪ್ಪು ಗ್ರಹಿಕೆ ಬಂತು.
ಸ್ವಲ್ಪ ಸಮಯ ಕೊಡಬೇಕು ನಾವು, ಸ್ವಲ್ಪ ತಾಳ್ಮೆ ಬೇಕು, ಸಮಾಧಾನವಾಗಿ ಒಂದಕ್ಕೆ ಹತ್ತು ಬಾರಿ ಎಲ್ಲ ಕಡೆಯಿಂದ ಆಲೋಚನೆ ಮಾಡಬೇಕು. ಒಬ್ಬರ ಬಗ್ಗೆ ದುರಭಿಪ್ರಾಯಕ್ಕೆ ಬರಬೇಕಾದ್ರೆ, ಒಬ್ಬರ ಬಗ್ಗೆ ಕೆಟ್ಟ ಅಭಿಪ್ರಾಯಕ್ಕೆ ಬರಬೇಕಾದ್ರೆ ತುಂಬ ತುಂಬ ಆಲೋಚನೆ ಮಾಡಬೇಕು. ಅದು ಹೇಗೆ ಸರಿ ಅಂತ ಆಲೋಚನೆ ಮಾಡಬೇಕು. ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ನಮಗೆ ಅನಿಸಿದ್ರು ಕೂಡ ಅದು ಯಾವ ಲೆಕ್ಕದಲ್ಲಿ ಸರಿ ಅಂತ, ಹೇಗೆ ಸರಿ ಇರ್ಬೋದು ಅನ್ನೋದನ್ನು ಪರಾಮರ್ಶೆ ಮಾಡಬೇಕು ಅಂತ. ಹಾಗಿಲ್ಲದೆ ಇದ್ದಾಗ ನಾವು ಕಳ್ಕೊಳ್ತೇವೆ ತುಂಬ ಅಂತ, ತುಂಬ ಕಳ್ಕೊಳ್ತೇವೆ. ಈಗ ಒಂದು ವೇಳೆ ಒಂದೇ ಸಾರಿ ಮಗುವಿಗೆ ತಂದೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟಿದ್ರೆ ಏನಾಗ್ತಾ ಇತ್ತು? ಆ ಮಗುವಿನ ಮನಸ್ಸೇನು, ತಂದೆ ಮಾಡಿದ್ದೇನು ಅಂತ. ಹಾಗಾಗಿ ಇದೊಂದು ದೊಡ್ಡ ಸಂಪತ್ತು ನೋಡಿ ಜೀವನದಲ್ಲಿ. ತಾಳ್ಮೆ ಒಂದಿದ್ರೆ ಅನೇಕ ಲಾಭಗಳಾಗ್ತವೆ. ಅದು ಸಹಜವಾಗಿ ಆಗುವಂಥದ್ದು. ಅಥವಾ ಹೀಗೆ ಹೇಳ್ಬೋದು ನಾವು, ನಮಗೆ ನಾವು ದುಡುಕ್ತಾ ಇದ್ದರೆ ಆಗುವ ಅನೇಕ ಲಾಭಗಳು ತಪ್ಪಿ ಹೋಗ್ತವೆ ಅಂತ. ನೋಡಿ, ಈಗ ತಂದೆಗೆ ಒಂಚೂರು ತಂದೆ ನಿಂತಿದ್ದಕ್ಕೆ ಮಗುವಿನ ಮನಸ್ಸು ಅರ್ಥ ಆಯಿತು, ಇಲ್ಲಿದ್ರೆ ಕಳ್ಕೊಳ್ತಾ ಇದ್ದ ಅದನ್ನು ಅಂತ, ವ್ಯತಿರಿಕ್ತ ಪರಿಣಾಮಗಳಾಗ್ತಾ ಇತ್ತು ಅಂತ. ಹಾಗಾಗಿ ಒಂದಿಷ್ಟು ತಾಳ್ಮೆ ನಮಗೆ ಬೇಕು ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇವೆ. ಹಾಗಾಗಿ ಯಾರಾದರೂ ಈಗ ಏನೇ ಮಾತನಾಡಲಿ ಅಥವಾ ಹೇಗೆ ವರ್ತಿಸಲಿ ನಮ್ಮ ವಿಷಯದಲ್ಲಿ ಹತ್ತು ಬಾರಿ ನಾವು ಅದನ್ನು ಚಿಂತನೆ ಮಾಡಬೇಕು. ಎಷ್ಟು ಸರ್ತಿ ತಂದೆ ತಾಯಿ ನಮಗೆ ಬೈಯೋದುಂಟು, ಎರಡು ಏಟು ಹಾಕೋದು ಉಂಟು ಕೆಲವು ಸಾರಿ. ಅದೆಲ್ಲ ದ್ವೇಷದಿಂದಲ್ಲ ನೋಡಿ, ಅದರೊಳಗೆ ವಾತ್ಸಲ್ಯ ಇರ್ತದೆ, ಮಗುವನ್ನು ತಿದ್ದಿ ಬೆಳೆಸಬೇಕು ಅನ್ನುವ ಒಂದು ಕಾಳಜಿ ಇರ್ತದೆ ನೋಡಿ ಅಂತ. ಗುರುಗಳು ನಮಗೆ ತಿಳಿಸಿ ಹೇಳ್ಬೋದು, ಗುರುಗಳು ನಮ್ಮನ್ನು ನಮ್ಮ ತಪ್ಪು ನಮ್ಮ ನಮ್ಮ ತಪ್ಪನ್ನು ತಪ್ಪು ಅಂತ ಹೇಳ್ಬೋದು ಎಷ್ಟೋ ಬಾರಿ. ಆದರೆ ನಮಗೆ ಗುರುಗಳ ಮೇಲೆ ತಪ್ಪು ತಪ್ಪು ಕಲ್ಪನೆ ಬರ್ಬೋದು. ಗುರುಗಳು ಅಂದರೆ ಪೀಠದಲ್ಲಿರೋ ಗುರುಗಳು ಮಾತ್ರ ಅಲ್ಲ, ಜೀವನದಲ್ಲಿ ಎಷ್ಟೋ ಗುರುಗಳು ಇರ್ತಾರೆ. ಹಾಗಾಗಿ ಅಲ್ಲೆಲ್ಲ ನಾವು ತಾಳ್ಮೆ ವಹಿಸ್ತಾ ಇದ್ದಾಗ ತುಂಬ ಕಳ್ಕೊಳ್ತೇವೆ ಅಂತ. ಹಾಗಾಗಿ ಎಲ್ಲ ವಿಷಯಗಳಲ್ಲಿ ತಾಳ್ಮೆ ಬೇಕು. ಎಲ್ಲಿಯೂ ಕೂಡ ತಾಳ್ಮೆ ಕೆಟ್ಟದ್ದಲ್ಲ ಅಂತ, ಎಲ್ಲಿಯೂ ಕೂಡ ತಾಳ್ಮೆ ಕೆಟ್ಟದ್ದಲ್ಲ. ಅದು ದುಡುಕು ಎಲ್ಲ ಕಡೆ ಕೆಟ್ಟದ್ದು, ದುಡುಕು ಕೆಟ್ಟದ್ದಲ್ಲ ಎನ್ನುವಂಥ ಒಂದು ಸಂದರ್ಭವೇ, ಒಂದು ಸನ್ನಿವೇಶವೇ ಇಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಾವು ತಾಳ್ಮೆಯಲ್ಲಿ ಜೀವನವನ್ನು ಕಳೆಯೋಣ, ತಾಳ್ಮೆಯನ್ನು ಮೊದಲು ಕಲಿಯೋಣ. ಅದು ಯಾವುದೋ ಒಂದು ಗುರುಗಳ ಪ್ರವಚನ ಅಂತ ಇತ್ತಂತೆ, ಜೀವನ ಪಾಠ ಅಂತ ಇತ್ತಂತೆ. ಎಷ್ಟೊತ್ತಾದ್ರೂ ಗುರುಗಳು ಬರಲಿಲ್ಲಂತೆ. ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಸಾಯಂಕಾಲ ಆಯಿತು, ಎಲ್ಲ ಹೋದ್ರಂತೆ. ಯಾರೋ ಒಬ್ರಿಬ್ಬರು ಮಾತ್ರ ಉಳ್ಕೊಂಡಿದ್ರಂತೆ. ಆಮೇಲೆ ಗುರುಗಳು ಬಂದವರು ಹೇಳಿದ್ರಂತೆ, ಇಷ್ಟೊತ್ತು ಪಾಠವೇ ಆಗಿದ್ದು ಅಂತ, ಮೊದಲನೇ ಪಾಠ ಅದು ಅಂತ. ಕಾಯೋದನ್ನು ಕಲ್ತ್ಕೊ, ತಾಳ್ಮೆಯಲ್ಲಿ ಸ್ವಲ್ಪ ಅಂತ. ಅದಾದ್ಮೇಲೆ ಮುಂದಿಂದೆಲ್ಲ ಮೊದಲನೇ ಪಾಠ ಅದು, ತಾಳ್ಮೆ ಪಾಠ ಅದು ಅಂತ. ಯಾಕೆಂದರೆ ಅವಸರ ಇದ್ದರೆ ಏನನ್ನು ಕೂಡ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅವಸರದಲ್ಲಿ ಎಲ್ಲ ತಪ್ಪು ತಪ್ಪು ಅರ್ಥ ಆಗ್ತದೆ ಹೊರತು ಸರಿಯಾಗಿ ಅರ್ಥ ಆಗೋದಿಲ್ಲ ಅಂತ. ಹಾಗಾಗಿ ಈ ಗುರುಕುಲದಲ್ಲಿ ಮೊದಲನೇ ಪಾಠ ಯಾವುದು ಅಂದರೆ ತಾಳ್ಮೆ ಇರಲಿ ಅಂತ, ಆಮೇಲೆ ಮುಂದಿನ ಪಾಠ ಅಂತ ಗುರುಗಳು ಹೇಳಿದ್ರಂತೆ. ಅದನ್ನು ನೆನಪಿಸ್ಕೊಂಡು ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಆ ದೊಡ್ಡ ಸಂಪತ್ತು ತಾಳ್ಮೆ ಎಂಬ ಮಹಾಸಂಪತ್ತು ನಿಮ್ಮೆಲ್ಲರ ಬದುಕಿನಲ್ಲಿ, ನಿಮ್ಮೆಲ್ಲರ ಮನಸ್ಸಿನಲ್ಲಿ, ನಿಮ್ಮೆಲ್ಲರ ವ್ಯಕ್ತಿತ್ವದಲ್ಲಿ ಅದು ಬರಲಿ. ಅದರ ಫಲವಾಗಿ ಜೀವನ ಬಹಳ ಸುಂದರವಾಗಲಿ ಎಂಬ ಎಂಬುದಾಗಿ ಆಶೀರ್ವದಿಸಿ ನಿಮ್ಮೆಲ್ಲರನ್ನು ಇನ್ನೊಮ್ಮೆ ಪ್ರೀತಿಯಿಂದ ಹರಸ್ತೇವೆ. ಶ್ರೇಯೋಸ್ತು. ಹರೇ ರಾಮ.